ಅದಕ್ಕ ಸುಮಿತ್ರ ಬಾಯಿ ಬಹಳ ಮಾರ್ಮಿಕವಾಗಿ ಮಾತಾಡಿ ಮಾತಾಡಿ
ಪ್ರಶ್ನೆ ಎಲ್ಲಿ ತಂದಿಟ್ರಿ ವಿಷಯ?
ಅವ್ರ ಹಿರಿಯರು ಹೇಳ್ಯಾರ, ಯಾವುದೇ ಪ್ರಶ್ನೆಗಳನ್ನು ಮಾಡಿದ್ರ
ಏನತ್ತ? ಹಾ ಹಾ, ವಿಕೋಪಕ್ಕೆ ಹೋಗ್ಬಾರ್ದು, ವಿಘ್ನ ಬರಬಾರ್ದು ಜಾತ್ರೆ ಆಗ.
ಭಗವಂತ ಬಾಯಿ ಕೊಟ್ಟಾನಂದ್ರ
ಬಾಯಿ ಏನಾಗಬೇಕು?
ಬಾಯಿ ಬಂಗಾರ ಕಣಿ ಆಗಬೇಕು ಹೊರತಾಗಿ ಬಚ್ಚಲ ಕುಣಿ ಆಗಲಾರ್ದಂಗ
ವಿಷಯ ಇವತ್ತು ನಡೀಲಿ ಚರ್ಚೆ ಅನ್ನುವಂತ ಮಾತ ಪರಸು ಅಣ್ಣಾರ್ ಹೇಳ್ಯಾರ.
ಹೇಳ್ಯಾರ.
ಹೌದು.
ಬಾಯಿ ಬಂದ ಬಂದಕ್ಕೆ ನೀವು ಒಮ್ಮೆ ಬುಕ್ದಾಗೆ ಹೋಗ್ಬಿಟ್ಟಿಡ್ರಿ ಆಕಿ.
ಯಾಕ್ರಿಪ್ಪ?
ನಾ 30 ವರ್ಷ ಬುಕ್ ಯಾರಿಗೆಲ್ಲ ಕದ್ದಿ ಕಡ್ದ ಕದ್ದಿ ಕಡ್ದ.
ಏನ್ ಮಾಡ ತಗೊಂಡ್ ಬಿಡ್ರಿ ಬುಕ್ಕ ತಂದ್ರು.
ಯಾಕಂದ್ರ ಕೊಲ್ಲಿ ಪಾಕಿ ಲಿಂಗದೊಳಗೆ ರೇವಣ ಸಿದ್ಧ ಹುಟ್ಟನ, ಬರಮದೇವರ ಸೂರ್ಯಮದೇವ ಹೊಟ್ಟಿಲೆ ಬೀರದೇವ್ರ ಹುಟ್ಟನ, ಅಮೃತಬಾಯಿ ತುಕ್ಕಾಪ್ರಾಯನ ಹೊಟ್ಟಿಲೆ ಮಾಳಿಂಗ್ರ ಹುಟ್ಟನ, ಕೈಲಾಸ ಒಳಗೆ ಅಮೋಘ ಸಿದ್ಧ ಹುಟ್ಟನ ಅಂತ.
ಹಾ, ಹುಟ್ಟದ. ಹೌದು ಹೌದು. ನಮ್ಮ ಹಿರಿಯರು, ಎಲ್ಲಾ ಹಿರಿಯರು, ನಾಗೂರ್ ಲಕ್ಷ್ಮಣ ಮಾಸ್ತರ, ಹವಿನಾಳ ಮುತ್ಯ,
ಅವನೇ ಚಂದ್ರ ಮುತ್ತೆ, ಜೇವರು ಚನ್ನಬಸಪ್ಪಗೌಡ, ಕೊಂಕಣಿಗ ಎಲ್ಲಪ್ಪ ಮುತ್ತೆ,
ರೋಗಿ ಕಲ್ಲಪ್ಪ ಮುತ್ಯ, ಮಲ್ಮಿ ಮಧುವಣ್ಣ ಮುತ್ಯ, ಇಂಗಳೇಶ್ವರ ಅವರು, ನಾಗೂರ್ ಅವರು ಎಲ್ಲಾರು ಹಿಂಗೆ ಹಾಡ್ಯಾರ.
ಹಿಂಗೆ ಹೇಳ್ಕೊತ ಬಂದಾರ.
ಹೌದು.
ಆದ್ರೀಗ ನಮ್ಮಂತಾರ ಅರ್ಧ ಮರ ಸಾಲಿ ಕಲ್ತಾರದೇ ನೋಡ್ರಿ.
ಪುಸ್ತಕದ ಮ್ಯಾಳ
ಪುಸ್ತಕದ ಮೇಲೆ ಏನು ಮಾಡ್ಯಾರಂದ್ರ
ಬಂದ್ ಬಂದ್ ಕೂಡಿ ಇಂಥದ್ರಾಗ ಪ್ರಶ್ನೆ ಕೇಳ್ದೊಂದು ಪುಸ್ತಕನ್ಯಾಗ
ಅವರು ಒಂದು ಬುಕ್ಕ ಮಾಡ್ಕೋತಾರ, ತಾನೇ ಸ್ವಂತ ಬುಕ್ಕ.
ಅದನ್ನೇ ಪ್ರಿಂಟ್ ಹೊಡ್ಸ್ಕೊಂಡು
ಅದನ್ನ ಯಾರ ಬಲ್ಲಿ ಇಡಂಗಿಲ್ಲ, ತಮ್ಮಲ್ಲಿ ಇಟ್ಕೋತಾರ ಅವರು.
ತಮ್ಮ ಮನೆ.
ಅಮೋಘ ಸಿದ್ಧ ಕೈಲಾಸ ಹುಟ್ಟ್ಯಾನಂತ ನಾವೇ ಅವ್ರ ತಾಯಿ ತಂದೆ ಹೇಳ್ತಾರ ಅವರು.
ಹೌದು ಹೌದು.
ಮತ್ತೆ ರೇವಣ ಸಿದ್ಧ ಕೊಲ್ಲಿ ಪಾಕದಾಗ ಲಿಂಗದಾಗ ಹುಡ್ತೇವಂದ್ರ
ಅದಕ್ಕೆ ಬ್ಯಾರೇನೆ ಉತ್ತರ ಹೇಳ್ತಾರ.
ರೇವಣ ಸಿದ್ಧ ತಾಯಿ ತಂದೆ ಹೇಳ್ತಾರೆ. ಪುಸ್ತಕದೊಳಗೆ ನಮ್ಮ ಬಾಯಿಯವನ ಮಾತ
ಕೇಳ್ಯಾರಿಪ್ಪ, ಕೇಳ್ಯಾರ
ಎಲ್ಲಾ ತಾಯಿ ತಂದೆ ವಿಚಾರ ತಗೊಂಡ ಪ್ರಶ್ನೆ ಏನು ಕೇಳಕ್ಕೆ ಬಾಯಿ,
ಕೇಳ್ಯಾರ ಪ್ರಶ್ನೆ ಏನ್ರಿಪ್ಪ?
ಈಗ ನಾವು ಡೊಳ್ಳಿಟ್ಟು ಬಡಿತೇವಿ,
ಅವರು ಡೊಳ್ಳಿಟ್ಟು ಬಡದ್ಕೆಂದ ಸ್ವಾಮಿ ನಮ್ಮ ದೇವರು ಬಂದ ನನಗೆ ಏತ ಹಾಡ್ತಾರ ಪದ್ಯಗಳನ್ನು
ಅವರು ಆಡ್ತಾರೆ, ನಾವು ಆಡಕತ್ತಿದ್ದೇವಿ, ಹೌದಿಲ್ಲ?
ಹಾಡತ್ತಿರ್ಲ. ಹೌದು,
ಅವರು ಡೊಳ್ಳು ಬಾರಿಸಿ ಆಡ್ತಾರೆ,
ನಾವು ಡೊಳ್ಳು ಬಾರಿಸಿ ಹಾಡ್ತೇವಿ.
ಹೌದಿಲ್ಲ?
ಹೌದು.
ಅದ್ರಾಗ ಬಾಯಿ ಏನು ಕೇಳಂದ್ರ
ಈ ಡೊಳ್ಳಿಗೆ ಒಂದು ಹೆಸರು ಅದ,
ಡೊಳ್ಳಿಗೆ ಶಿವಸ್ಥಾನ ಅತ್ತಾರ, ಡೊಳ್ಳು ಅತ್ತಾರ,
ವಡ್ಡಿವಾಲಗತ್ತಾರ, ಶಿವಸ್ಥಾನ ಅತ್ತಾರ.
ಹೌದಿಲ್ಲ? ಹೌದಿಲ್ಲ?
ಇದನ್ನ
ಇವು ಎಲ್ಲ ಹತ್ತಾರ ಮಾಸ್ತರ, ಯುವಕರನ್ನ ಎಲ್ಲಾನೇ ಬಿಟ್ಟು ಇನ್ನೂ ಒಂದು ಹತ್ತಾರ.
ಹಾ, ಆ ಹೆಸರು ಏನು?
ಬಾಯಿ ನನಗ ಮಧುಬನ ಮುತ್ತೆ ನಮ್ಮನ್ನ ಹಾಡಕ್ 36 ವರ್ಷ ಬಿಟ್ಟಾನಂದ್ರ ಯಾರಿಗೆ ಗುಳಿಗೆ ಕೊಟ್ಟು ಆರಾಮ ಮಾಡ್ಬೇಕು, ಯಾರಿಗೆ ಲಾಡಿ ಹಿಡ್ದು ಆರಾಮ ಮಾಡ್ಬೇಕು, ಯಾರಿಗೆ ಆಪರೇಷನ್ ಮಾಡ್ಬೇಕು.
ಹಾ ಹಾ ಹಾ. ನಮ್ಮ ಗುಳಿಗೆ ದಕ್ಕಲ್ರಿ ಇವ್ರಿಗೆ.
ಬಾಯಿ ನೀ ಕೇಳಿರುವಂತ ಮಾತು ಬರೇ ನಿನ್ನ ಗುಳಿಗೆನ ಕೊಡಂಗಿಲ್ಲ, ಬರೇ ಲಾಡಿ ಹಿಡ್ದು ಆರಾಮ ಮಾಡಿಬಿಡ್ತೀನ.
ಹಾ ಹಾ ಹಾ. ಹಾಲು ಮತದ ಕುರುಬ ಜಾನಪದ ಇತಿಹಾಸ ಅನ್ನುವಂತ
ಹಾಲ ಮತದ ಕುರುಬ ಜನಾಂಗದ ಇತಿಹಾಸ
ಪುಸ್ತಕನ್ಯಾಗ
ಅನ್ನುವಂತ ಪುಸ್ತಕದಾಗ ಏನು ಬರ್ದಾರ?
ದಿಂಡುಚಿ ಅಂತ ಬರ್ದಾರ.
ಡೊಳ್ಳಿಗೆ ಡುಂಡುಚಿ ಅಂತ ಹತ್ತಿದ್ರ ಹಿಂದಕ್ಕೆ ಬರ್ದಾರದನ.
ಆ ಬುಕ್ನಾಗ ಬರ್ದಾರ. ನೀಟೇ ಕೇಳಿದಿ.
ಹೌದು.
ಎಷ್ಟು ಕಡೆ ಅಟ್ಟೆ ತೋರ್ಸೋದು ಅಟ್ಟ.
ಡೊಳ್ಳಿಗೆ ಏನತ್ತ ಇನ್ನೊಂದು ಹೆಸರದ ಡುಂಡುಚಿ ಅಂತ ಹಾಲ ಮತದ ಕುರುಬ ಜನ.
ಈಗ ಪುಸ್ತಕದಾಗ ಯಾಕೆ ಕೇಳಬಾರತ್ತೆ ಅಂದ್ರ, ನೀವು ಯೂಟ್ಯೂಬ್ನಾಗ ಅದ್ರ ಒದರಿ ಬಿಟ್ರಿ ಹೆಸರು ಬಂದ್ಬಿಡ್ತದ್ರಿ ಅದ.
ಯಾಕ್ರಿಪ್ಪ? ಬರ್ತದ್ರಲ್ಲ.
ಇದು ಎಲ್ಲ ಕಂಪ್ಯೂಟರ್ ಐತಿ.
ಹೌದು, ಕೈಯಾಗೆ ಲೋಕ ಐತಿ.
ಹಾ, ನಿಮ್ಮ ಕೈಯಾಗೆ ಲೋಕದ.
ಹೌದು.
ಹಂಗೆ ಕೇಳಬೇಕಾಗಿಲ್ಲ, ನಾ ಕೇಳ್ತೀನಿ ನೋಡ ಬಾಯಿ ನಿನಗೆ. ಹಂಗೆ ಕೇಳ, ನೀನ್ ತಾಕತ್ತಿತ್ತಂದ್ರ.
ಜ್ಞಾನ ಇತ್ತಪ್ಪ ಅಂತಂದ್ರೆ ಯಾವ ಪುಸ್ತಕನಾಗ?
ನೀ ಯಾವ ಪುಸ್ತಕದಾಗ ಹುಡುಕಾಡಿ ಬೇಡ, ಇಲ್ಲೇ ಹುಡುಕಾಡಿ, ಇಲ್ಲೇ ಸಿಗುತ್ತೆ ನಿನಗೆ.
ಮಸ್ತಕನ್ಯಾಗ ಹುಡುಕು.
ಹಂಗೆ ಕೇಳ್ಬೇಕ.
ಹೆಂಗ್ರಿಪ್ಪ?
ಕೇಳ್ರಿ ಬ್ಯಾಡ್ರಿ?
ಕೇಳಬೇಕ್ರಲ್ಲ, ರೊಕ್ಕ ಏನು?
ನಮ್ಮ ಬಾಯಿಗೆ ನಾವನ್ನ ಕೇಳೋದ ಏನ ಕೇಳೋದಂದ್ರ, ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಹರಕಿ ಸಂಘ.
ಏನ್ರಿಪ್ಪ? ಸಂಕನಾಳತ್ ನಮ್ಮ ಜೀಪಿನ ಬೋರ್ಡ್ ಕಟ್ಟೇವ್ ನಾವು.
ನಾವು ಬೋರ್ಡ್ ಕಟ್ಟಿದ್ದೇವಿ.
ಹೌದು.
ನಾವು ಸಂಕನಾದವ್ರವ್ರಿರ್ಲಿ, ಉಮದಿಯವ್ರವ್ರಿರ್ಲಿ,
ಬಾಗೇವಾಡಿ ಅವ್ರು ಇರ್ಲಿ, ಯಾವುದೇ ಊರವ್ರು ಇರ್ಲಿ ಕರೆ,
ಲಮಣಟ್ಟಿ ಅವ್ರಿರ್ಲಿ, ಮುರುಘಾನವ್ರವ್ರಿರ್ಲಿ, ಯಾರೇ ಇರ್ಲಿ, ನಮಗೇನಂತ ಕರೀತಾರೆ?
ಇರ್ಲಿ ಇರ್ಲಿ
ಅಮೋಘ ಸಿದ್ರ ಮಾರ್ಗ ಹಾಡೋರ್ತಾರ ನಮಗ.
ಅಂತಾರ, ಕರೀತಾರ.
ಹೌದಿಲ್ಲ? ಕೊಂತೆವಾಯಿ ಡೋಳಿನ ಸಂಘ ಇರ್ಲಿ, ಮಲ್ಕಾಸಿನ ಡೋಳಿನ ಸಂಘ ಇರ್ಲಿ,
ನಾವು ಬೋರ್ಡ್ ಏನೇ ಹಾಕ್ಲಿಕ್ಕರೆ ಜಗತ್ತಂದ್ರ ಜನ ಏನತ್ತಾರ? ಅಮೋಘ ಸಿದ್ಧನ ಮಾರ್ಗ ಹಾಡವ್ರು ಇವ್ರ ತಂತಾರ.
ಯಾಕತ್ತಾರಂದ್ರ ನಮಗ ಬಡ್ಡಿ ಅಮೋಘ ಸಿದ್ಧ.
ಯಾಕ್ರಿ? ಅಮೋಘ ಸಿದ್ಧನಿಂದ 4 ಮಂದಿ, 4 ಮಂದಿಗೆ 21 ಮಂದಿ ಅಮೋಘ ಸಿದ್ಧ ಪಾರ್ಟಿ
ನಾವ್ ಬಡ್ಡಿ ಹಿಡ್ದ ಅಮೋಘ ಮಾರೋರ್ ನಮಗತ್ತಾರ.
ಅತ್ತಾರ ಜಗತ್ತಿನ ಜನ.
ಆದ್ರ ರೇವಣ ಸಿದ್ಧನ ಡೋಳಿನ ಸಂಘದವ್ರು ಇರ್ಲಿ,
ಹಾ, ನಿಂಗರಾಯ ಮುತ್ತನ ಡೋಳಿನ ಸಂಗಿರ್ಲಿ, ಲಗಮಾದೇವಿ ಡೋಳಿನ ಸಂಗಿರ್ಲಿ ಕರೆ,
ಕೆಂಚನಾದೇವಿ ಡೋಳಿನ ಸಂಘ ಇರ್ಲಿ, ಲಕ್ಕಮಯ್ಯ ಡೋಳಿನ ಸಂಘ ಇರ್ಲಿ, ಬಸವೇಶ್ವರ ಡೋಳಿನ ಸಂಘ ಇರ್ಲಿ,
ಆದ್ರೆ ನಿಮಗೇನಂತಾರ ಲೋಕದ ಜನ?
ನಿಮಗೇನತ್ತಾರ? ಮಾಳಿಂಗರಾಯನ ಮಾರ್ಗ ಹಾಡೋರ ಪಾತ್ರ ನಿಮಗೆ ಕರೀತಾರ.
ಕರಿತಾರ ಕರಿತಾರ.
ಇಲ್ಲಿ ನನ್ನ ಪ್ರಶ್ನೆ ಅದ,
ವಿಚಾರ ಮಾಡ್ರಿ ಜನ.
ಮೂಲತಃ ನಿಮ್ಮ ಹಾಲು ಮತ್ತಕ್ಕೆ ಬಡ್ಡಿ ಯಾರು?
ಮುದ್ದೈ ಮುದುಗೊಂಡ,
ಮುದ್ದಾಯಿ ಮುದ್ದುಗೊಂಡಾಗ ಆದುಗೊಂಡು ಒಬ್ಬ ಮಗ, ಆದುಗೊಂಡಾಗ 6 ಮಂದಿ ಮಕ್ಕಳು.
ಕಡಿ ಹುಟ್ಟು ಸಣ್ಣ ಶಿವ ಪದ್ಮಗೊಂಡ, ಪದ್ಮಗೊಂಡನಿಂದ ಜಗತ್ತದ ಹಾಲು ಮತ್ತು ಕುಳಿ ಬೆಳೀತು, ಬೆಳೆದದ.
ಹೌದಿಲ್ಲ? ಹಿಂಗ ಬೆಳೆದ ಮುಂದ ಸೈರಕ ಬಮ್ಮುರ, ಕರಿಗೌಡ, ಕೆಂಚಗೌಡ, ಸ್ವಾಮರಾಯ, ತುಕಾಪ್ರಾಯ.
ಜಕರಾಯ್ ಮಾಳಿಂಗರಾಯ್ ಅವ್ರಲಿಂದ ಜಗತ್ತದೊಳಗ ಹಬ್ಬ್ಯದ.
ಹೌದಿಲ್ಲ?
ಹೌದು.
ಇಲ್ಲಿ ನಮಗರ ಅಮೋಕ್ಷದ ಭಾಗ್ಯದಾನ.
ಅದಕ್ಕಾಗಿ ಅಮೋಘ ಸಿದ್ಧನ ಮಾರ್ಗ ಹಾಡೋರ ಲೋಕದ ಜನ ಕರೀತಾರ, ಅತ್ತಾರ.
ನಮಗತ್ತಾರ. ಮಾಳಿಂಗ್ರಕ್ಕಿಂತ ಹಿಂದೆ ಎಷ್ಟೋ ಮಂದಿ ಅದಾರ.
ಅದಾರ ಅದಾರ
ಹಾಲ ಮತ್ತದ ಮೂಲ ಗುರು ರೇವಣ ಸಿದ್ಧದಾನ.
ಅದಾನ.
ಹೌದಿಲ್ಲ?
ಅದಾನ.
ಅವ್ರನ್ನೆಲ್ಲಾರು ಬಿಟ್ಟು ನಿಮಗ ಮಾಳಿಂಗ್ರಾಯನ ಮಾರಾಗದವ್ರು ಯಾಕತ್ತಾರ?
ವಿಚಾರ ಮಾಡ್ರಿ, ಬಳ್ಳಾವ್ರ ಕಲಾವಂತರು, ಹಳಿ ಕಲಾವಂತರು ನೀವು.
ಏ ನೀವು ಮತ್ತೆ ಏನ್ ಹೇಳಿಗಿರಪ್ಪ, ಮತ್ತ ನೀವು ಯಾರು ಹೇಳಂಗಿಲ್ಲ, ನೀವು ಅಲ್ಲೇ ಕುಂದಿರ್ಬೇಕು ಮತ್ತ.
ಇಲ್ಲ.
ಯಾಕಂದ್ರ ಮಾಳಿಂಗ್ರಾಯನ ಮಾರಗದವ್ರ ನಿಮಗೆ ಯಾಕತ್ತಾರ?
ಯಾಕ್ರಿಪ್ಪ? ಮಾಳಿಂಗರಾಯರ ನಡು ಬಂದಾವ.
ಮಾಳಿಂಗ್ರಾಯ ಬಡ್ಡಾಗಿಲ್ಲ, ಮಾಳಿಂಗ್ರಾಯ ನಡ್ಬರಕ್ ಬಂದಾನ.
ಬಡ್ಡಿಯಾರು ಮುದ್ದವ ಮತ್ತು ಮುದ್ದುಗೊಂಡ.
ಗುರು ರೇವಣ ಸಿದ್ಧ ಮುಟ್ಟಿಕೊಂಡ.
ಮಾಳಿಂಗರಾಯ ಸುಮಾರು ಅನ್ನಂಗಿಲ್ಲ ನಾವು.
ಮಾಳಿಂಗ್ರ ದುಡದಾನ, ಪಡದಾನ, ಕಂಡ ಕನಸು ಹೇಳ್ಯಾನ, ಉಂಡ ಊಟ ಹೇಳ್ಯಾನ.
ಕೈಲಾಸದಿಂದ ಸಾಕ್ಷಾತ್ ಪರಮಾತ್ಮನಿಂದ ಮುಂಡಾಸ್ ಪಡಿತಾನ.
ಅದಕ್ಕೆ ನಾವು ತಕರಾರಿಲ್ಲ.
ಇಲ್ಲ.
ಆದ್ರ ಎಲ್ಲಾರನ್ನ ಬಿಟ್ಟು ಮಾಳಿಂಗ್ರನ ಮಾರದವ್ರೆ ಅತ್ತ ನಿಮಗೆ ಯಾಕತ್ತಾರ?
ಹೌದು, ತಳದಾನ ಹಿರಿಯರನ್ನ ಬಿಟ್ಟು.
ನಡಬರಕಿನವ್ರನ್ನೇ ಯಾಕೆ ಕರೆದ್ರು?
ಹೌದು.
ಹೌದಿಲ್ಲ?
ಹಿಂಗ.
ಯಾಕಂದ್ರ ನಾ ಎಲ್ಲ ಕರ್ನಾಟಕದಾಗ ಆಡೀನಿ, ಮಹಾರಾಷ್ಟ್ರದಾಗ ಆಡೀನಿ.
ಗೋವಾದಾಗ ಹಾಡಿವಿ.
ಹೌದಿಲ್ಲ?
ಹಾಡಿವ್ರಿ.
ನಾ ಎಲ್ಲಾ ತಿರುಗಾಡಿ ಆಡಿದ್ರು ಕೂಡ ನಾ ಬಾ ದೊಡ್ಡ ತಿಳ್ಕೊಳಂಗಿಲ್ರಿ.
ಹಾ ಹಾ ಯಾಕ್ರಿಪ್ಪ?
ಬಳ್ಳಾವ್ರ ನಮ್ಮ ಶೇಖಪ್ಪಣ್ಣ ಮ್ಯಾಲದ, ಮುತ್ತಪ್ಪಣ್ಣ ಮ್ಯಾಲದ, ಇಂಗಳೇಶ್ವರವ್ರ ಮ್ಯಾಲದ, ನಾಗೂರವ್ರ ಮ್ಯಾಲದ, ಬಾಗೇವಾಡಿ ಕಲ್ಸಿರ್ತಕ್ಕಂಥ ಸಿದ್ದಣ್ಣ ಮಾಸ್ತರ್ ಮ್ಯಾಲದ, ನಮ್ಮ ಶರ್ಕರ ಸಿದ್ದಪ್ಪಣ್ಣನ ಮ್ಯಾಲದ.
ನಾವಿನ್ನ ಬಾಗೇವಾಡಿ ಜಾತ್ರೆ ನಮಕಿನ ಶೇಖಪ್ಪನ ಬೇಷ ಆಡ್ತಿದ್ದ, ನಮ್ಗಿನ ಹಾಡಾಕ್ ಬರ್ತಿದ್ರು ಬಾಗೇವಾಡಿ ಜಾತ್ರೆ.
ಮತ್ತ ಅವ್ರಿಗೆ ನಾ ದೊಡ್ಡವಾಗಿನ ತಿಳ್ಕೊಂಡು ಅವ್ರಿಗಿಂತ ಮೊದಲ ನಾ ಗುರುಲಿಂಗ ದೊಡ್ಡ ಅನ್ನಕ್ ಬರಂಗಿಲ್ಲ.
ಬರಂಗಿಲ್ಲ, ಹಂಗ್ಯಾಂಗ್ರಿಪ್ಪ?
ದೊಡ್ಡವ್ರು ದೊಡ್ಡವ್ರೇ, ಸಣ್ಣವ್ರು ಅದು ಅರು ಹಿಡ್ಕೊಂಡು ನಡಿಬೇಕು ಮನುಷ್ಯ ಅಂದ್ರ.
ಸಣ್ಣವ್ರೇ ಅಲ್ಲ, ಅನುಭವ. ಹೌದು.
ಹೌದಿಲ್ಲ?
ಹೌದು.
ಇಲ್ಲಿ ನನ್ನ ಬಾಯಿಗೆ ಏನದ ಮಾತಂದ್ರ, ಮಾಳಿಂಗ್ರಕ್ಕಿಂತ ಹಿಂದೆ ದೊಡ್ಡವ್ರು ರಗಡ ಮಂದಿ ಅದಾರ.
ಏನೈತಿ? ಅದಾರ ಅದಾರ.
ಅವ್ರನ್ನೆಲ್ಲಾರನು ಬಿಟ್ಟ ಮಾಳಿಂಗರಾಯನ ಮಾರದವ್ರ ನಿಮಗೆ ಯಾಕತ್ತಾರ?
ಹೌದು, ಹೇಳಲಿ ಜನಕ್ಕೆ ತಿಳಿವ.
ಈ ಎಲ್ಲಾ ತಾಯಿ ತಂದೆಗೆ ಮನಗ ಮುಟ್ಟಂಗ.
ಅವರು ಜನ ಹೌದಂತಪ್ಪ ಅಂತಂದ್ರೆ ನಾವು ಹೌದ.
ಎಲ್ಲಾ ಜನಕ್ಕೆ ಹೌದ ನಂಗೆ ಹೇಳಿದೆ ಅಂದ್ರ ನಂದೇನ್ ಹೇಳಕ್ಕಂದ್ರ ಅದಕ್ಕೆ ಅಭ್ಯಂತರ ನಂದಿಲ್ಲ.
ಹೌದು. ಇಲ್ಲ.
ಮತ್ತೆ ನೀನು ಬರ್ಲಿಕ್ಕಂದ್ರ ನಾನೇ ಹೇಳ ಮಂಗಾತಿ ಮಾಡ್ತಾ ಮತ್ತ ಹಿಂಗೆ ಮಾಡಪ್ಪ ಅಂತ ಹೇಳ್ತಾ.
ನೀವಿಬ್ರು ಹೇಳಕ್ಕ ನಾ ಹೇಳ್ತೀನಿ.